ಬನ್ನಿ ಫ್ರೆಂಡ್, ವಿಡಿಯೋ ಒಳಗೆ ಹೋಗೋಣ. ಇದು ಗಣಪತಿ ದೇವಸ್ಥಾನ, ಅದು ಮುಂದೆ ನವಗ್ರಹ ದೇವಸ್ಥಾನ, ಇದು ಈಶ್ವರ ಸ್ವಾಮಿ ದೇವಸ್ಥಾನ. ಮೇಲೆ ಇರೋದು ಗಾಳಿಪಟ ಕಟ್ಟಿದ್ದಾರೆ. ಗೋಪುರಗಳು ಎರಡೆರಡು ಕಾಣ್ತಾ ಇದ್ದಾವೆ. ಗೋಪುರಗಳು, ಒಳ ಗೋಪುರ ಒಂದು, ಈಚೆ ಗೋಪುರ ಒಂದು. ಆಮೇಲೆ ಮತ್ತೆ ದೊಡ್ಡ ಶಿವಯ್ಯ ಇದ್ದಾರೆ. ಅದು ಷಣ್ಮುಖ ಸ್ವಾಮಿ ಗೋಪುರ ಕಾಣ್ತಾ ಇದೆ ಅಲ್ಲಿ. ಅದ್ರ ಪಕ್ಕದಲ್ಲಿ ನೋಡಿ ಶಿವಯ್ಯ ಇದ್ದಾರೆ ಇಲ್ಲಿ. ಬನ್ನಿ, ಕಾಲು ಕೆಳಗೆ ಎಷ್ಟು ಶಿವಗಳಿದ್ದಾವೆ ಅಂತ ತೋರಿಸ್ತೀನಿ. ಸೋಮೇಶ್ವರ ಗುಜರಾತಲ್ಲಿ ಇದ್ದಾರೆ ಸ್ವಾಮಿ ಇವರು. ಬನ್ನಿ ಫ್ರೆಂಡ್, ಎಷ್ಟೊಂದು ಶಿವಗಳಿದ್ದಾವೆ ನೋಡಿ, ಶಿವಲಿಂಗಗಳು. ಅವ್ರ ಹೆಸರು ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವು ಗೊತ್ತಿದೆ ಕಾಮೆಂಟಲ್ಲಿ ಹೇಳಿ ಆಯಿತಾ. ಬನ್ನಿ ಒಳಗೆ ಇನ್ನು ತೋರಿಸ್ತೀನಿ ಶಿವಲಿಂಗಗಳು. ನಾನು ವಿಡಿಯೋ ಹಾಕ್ಮೇಲೆ ನೀವು ಹೇಳೋಕ್ಕಾಗೋದು, ಅದ್ರ ಮುಂಚೆ ನಾನೇ ಹೇಳ್ಬಿಡ್ತೀನಿ ವಿಡಿಯೋದಲ್ಲಿ. ನೋಡಿ ಎಷ್ಟೊಂದು ಶಿವಲಿಂಗಗಳಿದ್ದಾವೆ ಅಂದರೆ ಎಲ್ಲ ದೇಶದಿರೋ ಶಿವಲಿಂಗಗಳೆಲ್ಲ ಬಂದು ಇಲ್ಲೇ ಇದ್ದಾವೆ. ಅಯ್ಯಪ್ಪ ಶಿವನೇ ದೊಡ್ಡದಾಗಿ ಕಟ್ಸಿದ್ದಾರೆ. ಯಾವ ಯಾವ ದೇಶದಲ್ಲಿ ಇರೋ ಶಿವಲಿಂಗಗಳೆಲ್ಲ ನಮ್ಮೂರಲ್ಲಿ ತಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬನ್ನಿ ಫ್ರೆಂಡ್ ನೋಡಿ, ಚೆನ್ನಾಗಿದೆ. ತುಂಬ ಸ್ವಲ್ಪ ದೊಡ್ಡ ವಿಡಿಯೋ ಆಗುತ್ತೆ, ಬೇಜಾರು ಮಾಡ್ಕೋಬೇಡಿ. ಮತ್ತೆ ಮೇಲಿಂದ ತೆಗ್ದಿಲ್ಲೇನೋ ಅಂತ ಇದು ಮತ್ತೆ ತೆಗೆದೆ. ಬನ್ನಿ ಒಳಗೋಗೋಣ. ಸೆಂಟ್ರಲ್ಲಿದೆ ನೋಡಿ, ಕಣ್ಣು ಇದೆ, ಮೂರು ಕಣ್ಣು ನಾಲ್ಕು ಕಣ್ಣು ಥರ ಇದೆ. ಆಮೇಲೆ ಫ್ರೆಂಡ್ ಸುತ್ತ ಶಿವಲಿಂಗನೇ ಯಾವ ಯಾವ ದೇಶದ ಎಲ್ಲ ತಂದು ಇಕ್ಕಿದ್ದಾರೆ ನೋಡಿ ಫ್ರೆಂಡ್. ಒಂದೊಂದೆರಡು ಸತಿ ತೋರಿಸ್ಬಿಟ್ಟೆ, ಬೇಜಾರು ಮಾಡ್ಕೋಬೇಡಿ. ಈ ಶಿವಲಿಂಗಕ್ಕೆ ನಾಗರ ಹಾವು ಕೂಡ ಇದೆ, ತಲೆ ಎತ್ಕೊಂಡಿದೆ ನೋಡಿ. ಶಿವಯ್ಯ ತೋರೋಕ್ಕಿಂತ ಮುಂಚೆನೇ ನಂದೀಶನ ತೋರಿಸ್ತಾ ಇದ್ದೀನಿ. ಬನ್ನಿ ಇವಾಗ ಹೋಗಿ ಷಣ್ಮುಖ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರೋಣ. ಆಕಾಶದಲ್ಲಿ ನೋಡಿ ಎಷ್ಟೊಂದು ಚೆನ್ನಾಗಿದೆ ನೋಡಿ. ಷಣ್ಮುಖ ಸ್ವಾಮಿನ ತೋರಿಸ್ತೀನಿ. ಹಾವು ಮತ್ತು ಇದೆಲ್ಲ ಇದೆ, ನವಿಲು, ಹೇಗೋ ನವಿಲು. ಅದಿಂದೆ ಇರೋದು ಸ್ವಾಮಿ ಪಾದ ಅಂತ ನಮಸ್ಕಾರ ಮಾಡ್ಕೊತೀವಿ ನಾವು ಇದನ್ನು. ಇದು ನವಿಲಪ್ಪ, ಷಣ್ಮುಖನ ವಾಹನ. ಈ ಅಮ್ಮ ಪಾರ್ವತಮ್ಮ ನಿಂತಿದ್ದಾರೆ ಈಚೆ ನೋಡಿ. ಅರಶಿನ ಕುಂಕುಮ ಇಟ್ಕೋಬೇಡಿ ನೋಡಿ. ಇವಪ್ಪ ಷಣ್ಮುಖ ಸ್ವಾಮಿ, ಇಬ್ಬರು ಹೆಂಡ್ತೀರು. ಮತ್ತು ಇಲ್ಲಿ ಬಂದು ಈಶ್ವರ ಸ್ವಾಮಿ ಹಾವು ರೌಂಡ್ ಹೊಡೆದು ಎಷ್ಟೊಂದು ರೌಂಡ್ ಇದೆ ನೋಡಿ ಫ್ರೆಂಡ್. ಬಂದು ಈ ಕಡೆ ತಲೆ, ಮತ್ತು ಇಲ್ಲಿ ನಂದೀಶ ಇದ್ದಾರೆ.
ಮಂಗಳಾರತಿ ಎಲ್ಲ ಇದೆ. ಹಂಗೆ ಮೇಲಿಂದ ಚೆಂಬಿಂದ ನೀರು ಬರ್ತಾ ಇದೆ ಸ್ವಾಮಿಗೆ. ಬನ್ನಿ ಹೋಗೋಣ ಈಶ್ವರ ಸ್ವಾಮಿ ದೇವಸ್ಥಾನ ಒಳಗೆ. ನೋಡಿ ಫ್ರೆಂಡ್, ಇವರೆಲ್ಲ ಇಬ್ಬರು ದ್ವಾರ ಬಾಗಿಲು ಕಾಯ್ತಾ ಇರೋ ದೇವರು. ಸ್ವಾಮಿಗೆ ಗಣಪತಿ ಮೇಲೆ ಇದ್ದಾರೆ. ಗಣಪತಿ ಎಲ್ಲನೂ ಕಾಪಾಡಪ್ಪ, ನನ್ನ ವಿಡಿಯೋ ನೋಡಷ್ಟು ಅವರಿಗೆ ಮನಸ್ಸು ಕೊಡಪ್ಪ ಚೆನ್ನಾಗಿ. ನೋಡಿ ಇಲ್ಲಿ ಷಣ್ಮುಖ ಸ್ವಾಮಿ ಅವ್ರ ತಂದೆ ಜೊತೆಲಿ ನಿಂತಿದ್ದಾರೆ. ನೋಡಿ ಹೂವು ಏನು ಚೆನ್ನಾಗಿದೆ ಹೊಸ್ಲಲ್ಲಿ. ಏಕ ನೋಡಿ ಎಷ್ಟೊಂದು ಚೆನ್ನಾಗಿದ್ದಾವೆ. ಎಲ್ಲ ಕಲ್ಲಲ್ಲಿ ಕಿತ್ತಿಕ್ಕಿದ್ದಾರೆ. ಶಿವಯ್ಯ ಎಷ್ಟು ಅವತಾರ ತಾಳಿದ್ರು ಅದೆಲ್ಲ ಇಲ್ಲೇ ಇದೆ. ಪಾರ್ವತಮ್ಮನೂ ಇದ್ದಾಳೆ ಜೊತೇಲಿ. ನೋಡಿ ಎಷ್ಟೊಂದು ಅವತಾರ ಎತ್ತಿದ ಅಯ್ಯಪ್ಪ, ಅದೆಲ್ಲ ಇದೆ ಇಲ್ಲೇ. ಎತ್ತು ಮೇಲೆ ಹೋಗ್ತಾ ಇದ್ದಾರೆ ಅಯ್ಯಪ್ಪ. ಶಿವಪ್ಪ, ಇದು ಶಿವಪ್ಪನೇ, ಏಕ ಶಿವಪ್ಪನೇ. ಇದು ನೃತ್ಯ ಮಾಡ್ತಾ ಇರೋ ಥರ ಇದೆ ನೃತ್ಯ. ಇದು ಶಿವಪ್ಪನೇ. ಎಷ್ಟೊಂದು ಅವತಾರದಲ್ಲಿ ಅಯ್ಯಪ್ಪ ತಾಳಿದ್ನು ಅಷ್ಟು ಇಕ್ಕಿದ್ದಾರೆ. ಕರೆಕ್ಟ್ ಒಂದು 20 ಕಲ್ಲಲ್ಲಿ ಕೆತ್ತಿ ಇಕ್ಕಿದ್ದಾರೆ ಮೇಲೆ. ಬನ್ನಿ ಫ್ರೆಂಡ್, ಇನ್ನೂ ಇದೆ ಒಳಗೆ ನೋಡಂತೆ. ನೋಡಿ ಎಷ್ಟೊಂದು ನೋಡಿ ಇನ್ನೂ ಇದೆ, ತುಂಬ ಇದೆ. ನಾನೆಲ್ಲ ಹಿಡ್ದು ಹಾಕಿದ್ದೀನಿ ನೋಡಿ. ಹಂಗೆ ಇನ್ನೂ ಚೆನ್ನಾಗಿದೆ. ಅಲ್ಲಿ ಜಾಗ ಇಲ್ಲ ಹಿಂದೆ ತೆಗಿಯೋಕ್ಕೆ, ಅದು ಹಿಂದೆ ತೋರಿಸಿಲ್ಲ. ಇಲ್ಲಿ ನೋಡಿ ತೋರಿಸ್ತೀನಿ ದೂರ. ಆಯಿತಾ ಫ್ರೆಂಡ್, ನೋಡಿದ ಎಷ್ಟೊಂದು ಚೆನ್ನಾಗಿದೆ. ಎಲ್ಲ ಈಶ್ವರ ಸ್ವಾಮಿ ಕುಟುಂಬದವರೇ ಇದ್ದಾರೆ ಇಲ್ಲಿ ಫ್ರೆಂಡ್. ಬನ್ನಿ ಈಶ್ವರ ಸ್ವಾಮಿನ ತೋರಿಸ್ತೇನೆ. ಇಗೋ ಇಲ್ಲಿದ್ದಾರೆ ಈಶ್ವರ ಸ್ವಾಮಿ ದೇವಸ್ಥಾನ ಒಳಗೆ. ಇನ್ನೂ ಚೆನ್ನಾಗಿದ್ದಾರೆ ಫ್ರೆಂಡ್, ತೋರಿಸ್ತೀನಿ ನೋಡಿ ಫ್ರೆಂಡ್. ಎಷ್ಟೊಂದು ಎಷ್ಟೊಂದು ಇದೆ ಇಲ್ಲೆಲ್ಲ. ಬಾಗಿಲ ಮೇಲೆಲ್ಲ ಶಿವಯ್ಯ ಇದ್ದಾರೆ. ಬನ್ನಿ ಇಲ್ಲಿ ನೋಡಿ ಕೆತ್ತಿದ್ದಾರೆ. ಕಲ್ಲು ನಿಲ್ಲಿಸಿರ್ತಾರಲ್ಲ ಸೆಂಟ್ರಲ್ಲಿ ದೇವಸ್ಥಾನ ಒಳಗೆ, ಅಲ್ಲೆಲ್ಲ ಕೆತ್ತಿದ್ದಾರೆ. ಎಷ್ಟೊಂದು ಚೆನ್ನಾಗಿದೆ ಅಂತೀರ, ಹೇಳೋಕ್ಕಂತೂ ಸಾಧ್ಯ ಇಲ್ಲ ಬಾಯಲ್ಲಿ. ಎಲ್ಲ ಥರ ದೇವರು ಇದ್ದಾರೆ ನೋಡಿ. ಇಲ್ಲಿ ಶಿವಯ್ಯ ಇದ್ದಾರೆ, ಪಾರ್ವತಮ್ಮ ಇದ್ದಾರೆ. ದೊಡ್ಡ ದೊಡ್ಡದು ಶಿವಯ್ಯ ಇದ್ದಾರೆ ನೋಡಿ.
ನೋಡಿ, ಮಂಗಳಾರತಿ ತಗೊಳ್ಳಿ. ದ್ವಾರ ಬಾಗ್ಲಲ್ಲಿ ಕಾಯ್ತಾ ಇರ್ತಾರಲ್ಲ ಅವರು, ಇಲ್ಲಿ ಬನ್ನಿ. ಇದು ಎಣ್ಣೆ ಶಿವ ಗುಜರಾತಲ್ಲಿ ಇರೋದು. ಎಣ್ಣೆ ಶಿವಲಿಂಗ ಶೈಲದಲ್ಲಿ ಇದೆ. ಇದು ಎಣ್ಣೆ ಶಿವಯ್ಯ. ಇದು ಬಂದು ಮೂರನೇ ಫ್ರೆಂಡ್. ಇದು ನಾಲ್ಕನೇ ಶಿವಲಿಂಗ, ಐದನೇ ಶಿವಲಿಂಗ. ಬೇರೆ ಬೇರೆ ದೇಶದಲ್ಲಿ ಇರುವವರು ಇವರೆಲ್ಲ ನಮ್ಮೂರಿಗೆ ಬಂದಿದ್ದಾರೆ. ಹೆಸರೆಲ್ಲ ಇತ್ತು ಅಲ್ಲಿ, ನಾನೇ ತೋರಿಸಿಲ್ಲ, ಸಾರಿ, ಬೈಕೋಬೇಡಿ. ನೋಡಿ, ಬೇರೆ ಬೇರೆ ದೇಶದಿಂದ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದರೆ. ಆಚೆ ಕೂಡ ತೋರಿಸಿದೆ, ಹೆಸರು ಹೇಳ್ತೀನಿ ಅಂದ್ಕೊಂಡಿದ್ದೆ, ಹೇಳೋಕ್ಕಾಗಿಲ್ಲ. ಕಾಮೆಂಟಲ್ಲಿ ನೀವೇ ಹೇಳ್ಬಿಡಿ ಫ್ರೆಂಡ್. 12 ಶಿವಲಿಂಗ ಇದ್ದಾವೆ. ನಾಳೆ ವಿಡಿಯೋದಲ್ಲಿ ಸಿಕ್ಕೋಣ.